Hi hello friends, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. 1 ಗಂಟೆ ಆಗಿದೆ. ನಮ್ಮ ಬೆಳ್ಳಿಗೆ ಹೊಟ್ಟೆ ಹಸಿತಾ ಇತ್ತು, ಹಾಗಾಗಿ ಈಗ ರೊಟ್ಟಿ ಹಾಕ್ತಾ ಇದ್ದೀನಿ. ಅವನು ಕುಕ್ಕರ್ ಇಟ್ಕೊಂಡು ಹೋಗಿದ್ದಾನೆ. ಕುಕ್ಕರ್ ಸ್ವಲ್ಪ ವಿಷಲ್ ಇದ್ರೆ ಸಾಕು, ಆಟ ಆಡ್ಕೊಂಡು ಕೂತ್ಕೋತಾನೆ. ಈಗ ನಾನು ರೊಟ್ಟಿ ಹಾಕ್ತಾ ಇದ್ದೀನಿ. ಬೆಳ್ಳಿ ರೊಟ್ಟಿ ತಿಂತೆ ಮಗನೇ? ತಿಂತೀಯ ರೊಟ್ಟಿ? ಸೊ ಈ ಥರ ಇನ್ನೊಂದು ಹಂಚು ಮುಚ್ಬಿಡ್ತೀನಿ ನಾನು. ಚಪಾತಿ ಇವೆಲ್ಲ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನ ಆ ಹಂಚನ್ನ. ರೊಟ್ಟಿ ತಿಂತೀಯಾ? ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ನಾನು ಸೈಲೆಂಟ್ ಆಗಿರೋ, ನಾನು ಮಾತಾಡ್ತಾ ಇಲ್ಲ. ಯಾವಾಗಲೂ ನನ್ನ ಮಗ 12:30ಗೆ ಬಂದಿದ್ದೆ. ಇಷ್ಟೊತ್ತಿಗೆ ಆಲ್ರೆಡಿ ಮನೇಲಿ ಇರ್ತಿದ್ದ. 1 ಗಂಟೆ ಆಗಿದೆ, ಮನೇಲಿ ಇರ್ತಿದ್ದ. ಈಗೀಗಂತೂ ತುಂಬ ಬೇಜಾರಾಗುತ್ತೆ. 3 ಗಂಟೆ ಮಾಡ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಮುಂದಿನ ಆಚೆ ವರ್ಷದಿಂದ ನಿನ್ನೂ ಕಳಿಸ್ತೀನಿ. ಸ್ಕೂಲ್ಗೆ ಹೋಯ್ತೀಯ ಬೆಳ್ಳಿ? ಹೋಯ್ತ್ಯಾ? ಹೋಯ್ತಾನೆ. ಹೋಯ್ತ್ಯಾ ಸ್ಕೂಲ್ಗೆ ಹೋಯ್ತ್ಯಾ? ಕಾಗೆ ಹೆಂಗಂತದೆ? ಕಾಗೆ ಹೆಂಗ್ ಕೂಗ್ತದೆ? ಕಾಗೆ ಹೆಂಗ್ ಕೂಗ್ತದೆ ಹೇಳು? ಹೆಂಗ್ ಕೂಗ್ತದವ? ಕಾಕ ಅಂತದ ಎಲ್ಲ ಹೇಳ್ತಾನೆ ಈಗ. ಹಾಗೆ ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆವಾಗ ನಮ್ಗೆ ಕೂಡ ಖುಷಿ ಆಗುತ್ತೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ನೋಡ್ತಾ ಇದ್ದಾರೆ ಅಂತ. ಸೊ ಈಗ ರೊಟ್ಟಿ ಹಾಕ್ಬಿಟ್ಟು ನಾವು ಊಟ ಮಾಡ್ಕೋತೀವಿ. ಇವತ್ತು ಅದೇ ಸೂತ್ಕ ಐತಲ್ಲ, ಸೂತ್ಕ ಇನ್ನೇನು ಕಳ್ಕೊತಾರೆ, ಹಾಗಾಗಿ ಎಲ್ಲ ದೇವ್ರ ಸಾಮಾನು ತೊಳೆದಿಟ್ಬಿಟ್ಟೆ. ಇವತ್ತು ಸ್ನಾನ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮಾಡಾದ್ಮೇಲೆ ಈಗ ದೇವ್ರ ಫೋಟೋಗಳೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟಿದ್ದೀನಿ. ನಾಳೆ ಇನ್ನೊಂದ್ಸಲಿ ಹಾಗೆ ಇನ್ನೊಂದ್ಸಲಿ ತೊಳ್ಕೊಂಡು ಅದಾದಮೇಲೆ ದೇವ್ರ ಪೂಜೆ ಮಾಡೋಣ ಅಂತ ನಾಳೆನೇ ಸುತ್ಕ ಕಳ್ಕೊಳ್ಳೋದವರು. ಹಾಗಾಗಿ ಇವತ್ತೇ ತೊಳೆದಿಟ್ಟು, ನಾನು ಅಮ್ಮ ಮೊದಲೇ ತೊಳೆದಿಟ್ಬಿಡು ಅವತ್ತೇ ಅಂತ ಅಂದರು, ಬಟ್ ನನಗೆ ಅವತ್ತು ತೊಳೆದಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೆ ಇವತ್ತು ತೊಳೆದೇ ಇಟ್ಟಿದ್ದೀನಿ. ರೊಟ್ಟಿ ತಿಂತೀಯಾ? ನನ್ನ ಬೆಳ್ಳಿಗೆ ರಾಗಿ ಮುದ್ದೆ ರಾಗಿ ರೊಟ್ಟಿ ಎಲ್ಲ ಚೆನ್ನಾಗಿ ಎಳೆಯುತ್ತೆ ಒಳಗೆ. ಎಲ್ಲ ಮಚ್ಚಿಕಾಯಿ ಮಗನೇ ಕೊಡಲಿ ನನ್ ಚಿರು 3 ಗಂಟೆನೆ ಮಾಡಿದ್ರು ಅಳ್ತಾನೆ ಅಂತ ಅನ್ಕೊಂಡೆ, ದೇವ್ರ ದಯದಿಂದ ಅಳ್ತಾ ಇಲ್ಲ, ಆರಾಮಾಗಿ ಬರ್ತಾನೆ. ನೆನ್ನೆನೂ ಕೂಡ ಚೆನ್ನಾಗಿ ಬಂದ, ಇವತ್ತು ಏನೋ ಗೊತ್ತಿಲ್ಲ. ಎಲ್ಲ ಬೆಳ್ಳಿ ಇದು ಸ್ಮೂತ್ ಆಗೈತೆ ಬಿಡು, ಇದು ತಗೋ, ಸ್ಮೂತ್ ಆಗೈತೆ ತಾ.
ಸುಟ್ಟಿನ ಈಗ ಒಂದು 3 ರೊಟ್ಟಿ ಆಗುತ್ತೆ, ನನಗೆ ಎರಡೇ ಸಾಕಾಗುತ್ತೆ. ನಮ್ಮ ಚಿರು ಏನು ರೊಟ್ಟಿ ಎಲ್ಲ ಅಷ್ಟು ಇಷ್ಟಪಡಲ್ಲ ಅವನು. ಬೆಳಗ್ಗೆನೆ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರೆಲ್ಲ ಇಟ್ಬಿಟ್ಟು ಒಂದು ಸಣ್ಣ ಉರಿ ಮಾಡಿ ಕುದಿಯೋಕೆ ಇಟ್ಬಿಟ್ಟು ಮನೆಗಿದ್ನಲ್ಲ, ಅಷ್ಟೊತ್ತಿಗೆ ನಾನು ಫ್ರೆಶ್ ಅಪ್ ಆಗಿ ಬಂದು ಸುಟ್ಟಿ ಉಫ್ ಉಫ್ ಅನ್ಕೊಂತೀನಿ ಮಗನೇ, ಉಫ್ ಉಫ್ ಅನ್ ಉಫ್ ಅನ್ ತಿನ್ನೀಗ ಬಂದು ಸಾರು ಮಾಡಿಬಿಟ್ಟೆ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಅದಾದಮೇಲೆ ಇವನು ಬೆಳ್ಳಿನೂ ಎದ್ದ. ಅಷ್ಟೊತ್ತಿಗೆ ನಾನು ಒಂದು ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು, ವಿಡಿಯೋನು ಎಡಿಟಿಂಗ್ ಮಾಡಿ ಬೆಳ್ಳಿ ಎದ್ದ ಮೇಲೆ ಈಗ ಕೂತಿದ್ದೀನಿ ರೊಟ್ಟಿ ಹಾಕೋದಕ್ಕೆ. ಹೊಟ್ಟೆ ಹಸಿತಾಯ್ತು ಅವನಿಗೆ. ದೇವ್ರ ಸಾಮಾನೆಲ್ಲ ತೊಳೆದ್ನಲ್ಲ, ದೇವ್ರ ಸಾಮಾನು ಬೆಳಗ್ಗೆವರೆಗೂ ಚೆನ್ನಾಗಿದ್ದ, ಇನ್ನೇನು ತೊಳ್ಕೊಬೇಕು ಒರೆಸಿಡ್ಬೇಕು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಹೊಟ್ಟೆ ಹಸ್ಬಿಟ್ಟೈತೆ, ಅದಕ್ಕೆ ಈಗ ರೊಟ್ಟಿ ಹಾಕೊಡ್ತಾ ಇದ್ದೀನಿ. ಹಾಗೆ ತಿಂತಾ ಇದ್ದಾನೆ. ಹಂಗೆ ಕೊಟ್ರೆ ಸಾಕು. ಉಫ್ ಉಫ್, ಗುಡ್ ಬಾಯ್ ಬೆಳ್ಳಿ, ಗುಡ್ ಬಾಯ್. ಮುದ್ದು ದೊಡಮ್ಮ ಇಲ್ಲ ಮುದ್ದು? ದೊಡಮ್ಮ. ಏನದು ಸೌಂಡು? ಇದು ಹಂಚು ನೀರು ಅನುಗ್ತಾ ಇರೋದು ಸೌಂಡು. ಓ, ಹಂಚು ಕಾದಿಲ್ಲ ಮಗನ. ನೆನ್ನೆ ಕಡಲೆ ಬಟಾಣಿ ಕಾಳು ಸಾರು ಮಾಡಿದ್ನಲ್ಲ, ಅದಕ್ಕೆ ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡಿದ್ವಿ, ಸಾಂಬಾರಿತ್ತು ಅಂತ ಅಂದ್ಬಿಟ್ಟು. ನಮ್ಮ ಚಿರುಗೆ ರೊಟ್ಟಿ ಒಂದು ತಿನ್ನಲ್ವಲ್ಲ, ನಮ್ಮ ಅಕ್ಕ ಚಪಾತಿ ಮಾಡಲಿಲ್ಲ, ಚಪಾತಿ ತರಕಾರಿ ಪಲ್ಯ ಮಾಡಿದ್ಲು, ಕೊಟ್ಟು ಕಳ್ಸಿದ್ಲ. ಊಟಕ್ಕೆ ತಗೊಂಡು ಹೋಗಿದ್ದಾನೆ. ಅಲ್ಲಿ ಪೂರು ಹೋಗ್ತಾ ಇಲ್ಲ, ಪೂರು ದೋಸ್ಪೇಟೆಗೆ ಹೊಂಟೋಗಿದ್ದಾನೆ ಅವ್ರ ಅಜ್ಜಿ ಜೊತೆ, ಅವ್ರವ್ವ. ಹೆಂಗೆ ತಿನ್ನೋದು, ಹೆಂಗೆ ತಿನ್ನೋದು, ಹೆಂಗವ ಹೆಂಗೆ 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 ಅಂತ ತಿನ್ನೋದು. ಬಾಯ್ ಮಾಡು ಸಾಕು, ಬಾಯ್ ಬಾಯ್. ಫುಲ್ ಎತ್ತು ಬಿಡ್ತಾನೆ ಸ್ಟ್ಯಾಂಡ್, ಕೈನ ಫುಲ್ ಸ್ಟ್ಯಾಂಡ್ ಮಾಡ್ಬಿಟ್ಟು ಬಾಯ್ ಮಾಡೋದು. ಹೆಂಗಂತದ ಹಂಗಂತ ಆಯ್ತಾ ವಿಷಯ? ಹೆಂಗೆ ಕೂಗ್ತದೆ, ಹೆಂಗಂತದ ಇದು? ಇಶ್ ಅಂತದೆ, ಹೆಂಗಂತದೆ? ಓಕೆ ನೋಡಿ ಇವತ್ತಿನ ದಿನ ಹೇಗಿರುತ್ತೆ ಅಂತ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಟೀ ಎಲ್ಲ ಕಾಯಿಸ್ಕೊಂಡು ಕುಡಿದ್ವಿ. ಇನ್ನೊಂದು ಅರ್ಧ ಲೋಟದಷ್ಟು ಟೀನ ಉಳ್ಕೊಂಡಿತ್ತು. ನಮ್ಮಪ್ಪ ಟೀ ಕುಡಿಯೋಲ್ಲ ಬೇಡ ಅಂತಂದರು. ಅಂದರೆ ಅವರು ಕೆಲಸ ಮಾಡೋತವ ಒಂದು 3 ಸಲ ಕೊಡ್ತಾರಂತೆ. ಸೊ ಅಲ್ಲಿ ಕುಡಿದು ಮತ್ತೆ ಇಲ್ಲಿ ಬಂದು ಕುಡಿಯೋದಕ್ಕಾಗಲ್ಲ ಬೇಡ ಅಂತ ಅಂದರು. ಅದಾದಮೇಲೆ ಬಜ್ಜಿ ಬೋಂಡ ಕೂಡ ತಂದಿದ್ದರು, ಅದನ್ನ ತಿಂದ್ಕೊಂಡು ಕೂತಿದ್ವಿ. ನಮ್ಮಮ್ಮ ಹೂವು ತಂದಿದ್ದರು, ಮಳ್ಳೆ ಹೂವು ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ಕಟ್ಟೋದಕ್ಕೆ ಅಂತ ಅವರು ಕುತ್ಕೋತಾಯಿದ್ರು. ಅದಾದಮೇಲೆ ರವೆ ಉಂಡೆ ಕೂಡ ಮಾಡಿದ್ದೆ. ಫಸ್ಟ್ ಮಾಡಿದಾಗ ಖಾಲಿ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡು ಅದರಲ್ಲೂ ಒಂದು ಎರಡೋ ತಿಂದಿದ್ರು. ಅದಕ್ಕೆ ಅವರು ಒಂದು ಮಿಕ್ಸಿಲು ಅಷ್ಟೊಂದು ಇತ್ತಲ್ಲ ಅಂತ ಅಂದ್ಬಿಟ್ರು. ಅದಕ್ಕೆ ಹೆಂಗೂ ಕಾಯಿ ಕೊಬ್ಬರಿ ತುರಿದಿರೋದು ಇತ್ತು, ರವೆನೂ ಇತ್ತಲ್ಲ, ಸೊ ಹಾಗಾಗಿ ಮತ್ತೆ ಮಾಡಿದೆ. ಏನು ಫಸ್ಟು ಕಟ್ಟಿದಾಗ ಏನು ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಹಾಲು ಹೆಚ್ಚಾಗಿ ಹಾಕ್ಕೊಂಡು ಕಟ್ಬಿಟ್ನಲ್ಲ, ಅವು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಮುಟ್ಟಿದ ತಕ್ಷಣ ಅಮ್ಮ ಒಡೆದೋಯ್ತು. ಅದಾದಮೇಲೆ ಸೊ ಹೊರಗಡೆ ಹೋಗೋದಿತ್ತ, ಅನ್ನಕ್ಕೆಲ್ಲ ಅನ್ನ ಮಾಡಿಕ್ಕಿದ್ದೆ. ಸೊ ಮುದ್ದೆಗೆ ಇಟ್ಬಿಟ್ಟು ಅದಾದಮೇಲೆ ಹೊರಡ್ತಾಯಿದ್ದೀನಿ. ಎಲ್ಲಿಗೆ ಅಂತ ಅಂದರೆ ನಮ್ಮ ಮೇಗು, ಹಳೆ ವಿಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಮೇಗು ಅವ್ರ ಫಂಕ್ಷನ್ ಇದೆ. ಸೊ ಅಲ್ಲಿಗೆ ನಮ್ಮಕ್ಕ ಅವಳು ಏನೋ ಒಡವೆ ತಗೋತಾ ಇದ್ದಾಳೆ. ಸೊ ಹಾಗಾಗಿ ಮೇಗುಗೆ ತಗೋತಾ ಇರೋದು. ನಾನು ನಮ್ಮ ಕಡೆಯಿಂದ ಏನಾದ್ರು ತೊಗೋಬೇಕಲ್ಲ, ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ. ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು ತಗೊಂಡು ಪರ್ಚೇಸ್ ಮಾಡಿಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಅಕ್ಕ, ನಾನು ಮತ್ತು ನಮ್ಮ ಭಾವ ಮೂರು ಜನನೂ ಹೊರಟ್ವಿ. ನನ್ನ ಹಸ್ಬೆಂಡ್ ಇರಲಿಲ್ಲ, ಹಾಗಾಗಿ ನಾನು ಕಾಲು ಚೈನ್ ತಗೊಂಡೆ ಮೇಗುಗೆ. ಅವಳ ಸೈಜು ಕರೆಕ್ಟಾಗಿ ಗೊತ್ತಿರಲಿಲ್ಲ, ಬಟ್ ನನ್ನ ಕಾಲಿಗೆ ಒಂದು ಸ್ವಲ್ಪ ಚಿಕ್ಕದಾಗಂಗೆ ತಗೊಂಡ್ವಿ ನೋಡಿಕೊಂಡು. ಅದಾದಮೇಲೆ ಈ ಒಂದು ಮುತ್ತಿನ ಒಂಥರ ಸುತ್ತ ಮುತ್ತಿತ್ತು, ಮತ್ತು ಮೇಲ್ಗಡೆ ಒಂದು ಕೆಂಪು ಹರಳು, ಮಧ್ಯ ಲಕ್ಷ್ಮಿ, ಸೂಪರಾಗಿತ್ತು ಆ ವಾಲೆ. ಸುಮ್ಮನೆ ಅದಕ್ಕೆ ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮ ಚಿರುನ ಸ್ಕೂಲಿಗೆ ಬಿಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ.
ನೋಡಿ, ನೆನ್ನೆ ಬಂದು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಈಗ ಬೆಳಿಗ್ಗೆ ನಾಷ್ಟ ಮಾಡ್ತಾಯಿದ್ದೀನಿ, ಪಲಾವ್ ಮಾಡಿದ್ದೆ, ಬೆಳ್ಳಿ ಆಟ ಆಡ್ತಾಯಿದ್ದೀನಿ. ಈಗ ತಾನೇ ಚಿರುನ್ ಬಿಟ್ಬಿಟ್ಟು ಬಂದಲ್ಲ. ಅದೊಂದು ಹಳೇ ಫೋನು ಸ್ಯಾಮ್ಸಂಗ್ ಹೆಂಗೆ ಕೆಚ್ಚಾಗ್ತಾವನೆ. ಈಗ ನಾಷ್ಟ ಮಾಡ್ಕೊಬಿಡ್ತೀವಿ ಅವನು ನಾನು ಇಬ್ಬರು. ಬನ್ನಡಿ ಬೆಳ್ಳಿ ತಿನ್ಸ್ಕೊಟ್ಟನ್.
ಊಟ ಮಾಡಿದ ತಕ್ಷಣವೇ ನಿದ್ದೆ ಬಂದಿತ್ತಲ್ಲ, ನಮ್ಮ ಬೆಳ್ಳಿ ಮನಿಕೋಬಿಟ್ಟ. ಇವಾಗ ವಾರ ಮಾಡ್ಕೋತಾ ಇದ್ದೀನಿ. ಇವತ್ತು ವಾರ ಮಾಡ್ಬೋದು, ಯಾಕೆಂದರೆ ಇವತ್ತು ಅಂದರೆ ಸೂತ್ಕನ ಕಳ್ಕೊತಾ ಇದ್ದಾರೆ ದಾವಸ್ಪೇಟೆಯಲ್ಲಿ. ಹಾಗಾಗಿ ನಾವು ಕೂಡ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ನೆನ್ನೆ ತೊಳೆದಿಟ್ಟಿದ್ದೆ ಅಲ್ವಾ, ಸೊ ಈಗ ಇನ್ನೊಂದ್ಸಲಿ ತೊಳ್ಕೊಂಡು ಅದಾದಮೇಲೆ ದೇವ್ರ ಸಾಮಾನೆಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ನಮ್ಮ ಅಕ್ಕನೂ ಕೂಡ ಅಲ್ಲಿ ಸೂತ್ಕ ಕಳ್ಕೊಳ್ಳೋ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿಂದ ತೀರ್ಥ ತಂದಾದಮೇಲೆ ತೀರ್ಥನ ಹಾಕ್ಕೊಂಡು ಅದಾದಮೇಲೆ ಪೂಜೆ ಮಾಡ್ಕೊಬಿಡ್ಬೋದು. ನಮ್ಮ ಅಕ್ಕ ಕೂಡ ಎಲ್ಲನೂ ರೆಡಿ ಮಾಡಿದ್ದಾಳೆ. ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಕ್ಕಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಸಾಮಾನ ರೆಡಿ ಮಾಡಿ ಇಟ್ಟು ಹೋಗಿರೋದು. ಹೂವು ಒಂದು ಮುಟ್ಸಿಲ್ಲ. ಅಲ್ಲಿಂದ ಬಂದಮೇಲೆ ಹೂವು ಮುಡಿಸ್ಕೊಂಡು ಪೂಜೆ ಮಾಡ್ಬೋದು ಅಂತ ಹೋಗಿದ್ದಾರೆ.
ನಿದ್ದೆ ಬಂದಿಲ್ಲ ಮೊದಲು ನಿಂಗೆ? ನಿದ್ದೆ ಬಂದಿಲ್ಲ. ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಬೆಳಗಡೆ ನಮ್ಮಮ್ಮ ಒಂದೆರಡು ಬಟ್ಟೆ ಒಣಗಾಕಿದ್ರು, ಒಗ್ದಾಕಿದ್ರು ಅಂತ ಒಂದೆರಡು ಬಟ್ಟೆ ಅಷ್ಟೇ ಒಣಗಾಕ್ಬಿಟ್ಟು ಬರೋಣ ಅಂತ ನೀ ಕರ್ಕೊಂಡು ಹೋದೆ. ಅಲ್ಲೇ ತೂಗುಡಿಸ್ತಿದ್ದ ಅಂತ ಕರ್ಕೊಬಂದು ಮನ್ಸ್ಬಿಟ್ಟು ನಮ್ಮ ಅಕ್ಕನ ಮಗ ಇದ್ದ, ಹೋಗು ಚಿನ್ನು ನೀನು ಟೈಮ್ ಆಯಿತು, ಅಮ್ಮ ಊರು ಇದಕ್ಕೆ ಹೋಗ್ತಾವ್ರೆ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಎದ್ದಿ ಒಂದೇ ಸಮ ಬಡ್ಕತಾವನೆ. ಆಮೇಲೆ ಮತ್ತೆ ಬನ್ನಿ ಎತ್ಕೊಂಡೋಗಿ ಈಗ ಒಣಗಾಕ್ಬಿಟ್ಟು ಬಂದೆ. ಕಾಗೆ ಇಲ್ಲ ಮಗನೇ, ಕಾಯಿಲ್ಲ ಇಲ್ಲ, ಈಗ ಪಾಚಿ ಮಾಡಿಸ್ಬೇಕು. ರವೆ ಉಂಡೆ ತಿಂತೀಯ ಮುದ್ದು? ರವೆ ಉಂಡೆ ಇವತ್ತು ಸುತ್ತ ಕಳ್ಕೊತಾ ಇದ್ದಾರಲ್ಲ, ಎಲ್ಲ ದೇವ್ರ ಮನೆ ರೆಡಿ ಮಾಡಿದ್ದೀನಿ. ದೇವ್ರ ಮನೆ ಎಲ್ಲ ರೆಡಿಯಾಗಿದೆ. ಇನ್ನು ಹೂವು ಮುಡಿಸ್ಬೇಕಷ್ಟೆ. ಹೂವು ಮತ್ತು ಬಾಳೆಹಣ್ಣೆಲ್ಲ ಅಲ್ಲೇ ಅಡಿಲಿಟ್ಟಿದ್ದೀನಿ, ಹೂವು ಮುಡಿಸಿಲ್ಲ. ನಮ್ಮ ಅಕ್ಕ ಆದರೆ ಇವತ್ತು ಸೂತ್ಕ ಕಳ್ಕೊತಾರಲ್ಲ, ಕಳ್ಕೊಂಡು ಅಲ್ಲಿಂದ ತೀರ್ಥ ತಗೊಬರ್ತಾರೆ. ಅದಾದಮೇಲೆ ನಾವು ಪೂಜೆ ಮಾಡೋದು. ಹೂವು ಮುಡಿಸಿ ಪೂಜೆ ಮಾಡೋಣ ಅಂತ ಹೂವನ್ನು ಕೂಡ ತಂದಿಟ್ಟಿದ್ದೀನಿ. ಸೊ ಆಮೇಲೆ ಪೂಜೆ ಮಾಡ್ತೀವಿ. ಈಗ ಒಂದು ರವೆ ಉಂಡೆ ತಿನ್ನೋಣ. ಇಲ್ಲಿದೆ ರವೆ ಉಂಡೆ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಈಗ ಇದಿಷ್ಟು ಒಣಗಾಕ್ಬಿಟ್ಟು ಬರ್ಬೇಕು. ಕ್ಲಿಪ್ ಬ್ಯಾಕ್ ಬಾ ಬಾಲಿ ಬಿಳೆ, ಹಾಯ್ ಬೆಳೆ ಬಾ, ನಾನು ಹೋಗ್ತೀನಿ ಬಾಯ್. <laughs> ನಡಿ, ಹಿಡ್ಕೊ, ಇದು ಕ್ಲಿಪ್ ಬ್ಯಾಗ್ ಹಿಡ್ಕೊ. ಹಾಂ ಹಿಡ್ಕೊ, ನಡಿ, ಹಿಡ್ಕೊ, ಹಿಂಗೆ ಹಿಡ್ಕೊ. ಹಾಂ ನಡಿ, ಎತ್ಕೊ ನಡಿ. <laughs>
ಒಂದು 5ರಿಂದ 10 ನಿಮಿಷನೂ ಇಲ್ಲ ಮಳೆ ಬಂದು ಹೋಗಿದ್ದು. ಮೋಡನೂ ಕೂಡ ಅಷ್ಟಾಗಿಲ್ಲ. ಆಲೇ ನೀರು ನೋಡ್ತಾ ಇರ್ಬೋದು ಎಷ್ಟು ನಿಂತಿದೆ ಅಂತ. ಒಂದು ಐದೇ ನಿಮಿಷ ಅಂತ ಅನಿಸುತ್ತೆ. ಜೋರಾಗಿ ಬಂದ್ಬಿಟ್ಟು ಒಂದು 5 ನಿಮಿಷ ಒಯ್ದ್ಬಿಟ್ಟು ಹೊಂಟೋಯ್ತು. ನಾನು ಮಳೆ ಬರೋ ಗಾಬ್ರಿಲಿ ಬಟ್ಟೆ ಎಲ್ಲ ಎತ್ಕೊಂಡು ಓಡಿ ಬಂದ್ಬಿಟ್ಟೆ. ಸೊ ಇನ್ನೊಂದು ಸ್ವಲ್ಪ ಒಣಗಬೇಕಿತ್ತು, ಅದಕ್ಕೆ ಹಾಗಾಗಿ ಹಾಕಿದ್ದೀನಿ, ಹಾರ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು 10 ನಿಮಿಷ ಇತ್ತು ನಮ್ಮ ಚಿರುನ ಕೂಡ ಕರ್ಕೊಬರೋದಕ್ಕೆ. 10 ನಿಮಿಷ ಆದಮೇಲೆ ಹೋಗ್ತಾಯಿದ್ದೀನಿ. ಚಿರುನ ಕರ್ಕೊಬಂದಾದಮೇಲೆ ಮಧ್ಯಾಹ್ನ ಊಟಕ್ಕೆ ರಸಂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಮಧ್ಯಾಹ್ನಕ್ಕೂ ಆಯ್ತದೆ ಸಂಜೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಟೊಮೊಟೊ ಬೇಳೆ ಹಾಕಿ ಟೊಮೊಟೊ ರಸಂ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೆ. ಬಿಡಿಸ್ಕೊಳ್ಳಬೇಕಾದ್ರೆ ನಮ್ಮ ಚಿರು ವೀಡಿಯೋ ಮಾಡ್ತೀನಿ ಅಂತ ಅಂದ, ಅದಕ್ಕೆ ಇಟ್ಕೊಟ್ಟಿದ್ದೀನಿ ಅದನ್ನು. ಸೊ ಅದನ್ನ ಇಟ್ಕೊಂಡು ನಿಂತಿರೋದು ಅವನೇ. ಅದಾದಮೇಲೆ ಇಲ್ಲೂ ವೀಡಿಯೋ ಮಾಡ್ತೀನಿ ಅಂತ ಬಂದ.
ತೋರ್ಸು. ಅಯ್ಯಬ್ಬ, ಅದ್ರೊಳಗೆ ಹಿಡಿದ್ಬಿಟ್ಟಿದೆಯಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಸಾರು ರೆಡಿ. ಇಲ್ಲಿ ನಮ್ಮ ಬೆಳ್ಳಿ ಕೂಡ ಎದ್ದಿದ್ದಾನೆ. ನಮ್ಮ ಬೆಳ್ಳಿ ಮುದ್ದದ್ದು ನಿದ್ದೆ ಆಯಿತು. ಇಲ್ಲಿ ಚಿರು ಸಾಹೇಬ್ರು ಕೂಡ ಬಂದಿದ್ದಾರೆ, ಮೇಲ್ ಕೂತಿದ್ದಾರೆ. ರವೆ ಉಂಡೆ ತಿಂದು ಬಾಯಾರ್ಸಿಲ್ಲ. ಅವನೇ ವಿಡಿಯೋ ಮಾಡ್ತೀನಿ ಅಂತ ಕೂತಿದ್ದಾನೆ. ಏನು ವಿಡಿಯೋ ಮಾಡ್ತೀಯ ನೀನು? ಹಾಂ, ಏನು ವಿಡಿಯೋ ಮಾಡ್ತೀಯ ಚಂದು ನೀನು?
ಈ ಕೆಲಸ ಮಾಡ್ತಾನೆ, ವಿಡಿಯೋ ಮಾಡೋಕ್ಕೋಗಿ ಎಲ್ಲ ಬೀಳಿಸ್ತಾನೆ, ಕೆಲಸ ಮಾತ್ರ ಕರೆಕ್ಟಾಗಿ ಮಾಡಲ್ಲ.
ಹುಲಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀವಿ ನಾವು. ಡನ್.
ಎಸ್.
ಅಮ್ಮನ್ನ ತೋರಿಸು. ಸಾಂಬಾರೆಲ್ಲ ಆಗಿದೆಯಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಬಜ್ಜಿ ತಿನ್ನೋಣ. ಪಲಾವ್ ಮಿಕ್ಬಿಟ್ಟಿದೆ. ಪಲಾವ್ಗೆ ಈಗ ನಾವು ಒಂದೆರಡು ಬಜ್ಜಿ ಹಾಕೊಂಡ್ರೆ ಬಿಸಿ ಬಿಸಿದು ಪಲಾವ್ ಖಾಲಿ ಆಗುತ್ತೆ, ಇಲ್ಲ ಅಂದರೆ ಖಾಲಿ ಆಗಲ್ಲ, ಅಲ್ಲೇ ಇರುತ್ತೆ. ಅದಕ್ಕೆ ಒಂದೆರಡು ಆಗೋಂಗೆ ಬಜ್ಜಿ ಮೆಣಸಿನ್ಕಾಯಿ ಇದೆ, ಅದಕ್ಕೆ ಈಗ ಬಜ್ಜಿ ಹಾಕೊಳ್ಳೋಣ. ಓಕೆ, ಎಸ್, ಸಾಕು. ಇಲ್ಲಿ ತೋರಿಸು.
ನಾನು ಹಾಕಿದೆ ಒಂದು.
ಆಫ್ ಮಾಡಿ ಸಾಕು. ಈಗ ಎರಡು ಬಜ್ಜಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಬಜ್ಜಿ ಹಾಕ್ಬಿಟ್ಟು ಆ ಪಲಾವ್ ಖಾಲಿ ಆಗಬೇಕು ಅಂದರೆ ಬಜ್ಜಿ ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ನಿಜ ಖಾಲಿ ಮಾಡೋಕ್ಕಾಗಲ್ಲ ಅಲ್ಲ. ಮೊದಲು ಬಿಸಿ ಬಿಸಿ ಹೆಂಗೂ ಮಳೆ ಹೋಯ್ತಾ ಇದೆ, ಬಿಸಿ ಬಿಸಿ ಹಾಕೋಣ.
ನಮ್ಮ ಚಿರುಗೆ ಸೌತೆಕಾಯಿ ತಿನ್ನಬೇಕು ಅನಿಸ್ತಿತ್ತು. ನಾನು ಫಸ್ಟ್ ಬಜ್ಜಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟಿದ್ದೆ. ಸೌತೆಕಾಯಿ ನೋಡ್ಬಿಟ್ಟು ಕೈ ಕೊಡು ಅಂತ ಅನ್ನ ಅದೇ ಚಾಕುನಲ್ಲಿ ಸೌತೆಕಾಯಿ ಕುಯ್ ಕೊಟ್ಬಿಟ್ಟೆ. ಸೊ ತುಟಿ ಎಲ್ಲ ಉರಿ ಹೊತ್ಕೊಬಿಟ್ಟಿದೆ, ಸಿಕ್ಕಾಪಟ್ಟೆ ಖಾರ ಇತ್ತು ಮೆಣಸಿನ್ಕಾಯಿ. ನನಗೆ ಗೊತ್ತಿಲ್ಲ ಯಾಕೆ ಹಿಂಗೆ ಆಡ್ತಾಯಿದ್ದಾರೆ ಅಂತ. ಆಮೇಲೆ ನಾನು ತಿಂದು ನೋಡಿದೆ, ಅದಾದಮೇಲೆ ಗೊತ್ತಾಯಿತು ಪಾಪ ಬೆಳ್ಳಿನೂ ತಿಂದ್ಬಿಟ್ಟಿದ್ದ, ಸಿಕ್ಕಾಪಟ್ಟೆ ಖಾರ ಇತ್ತು ಮೆಣಸಿನ್ಕಾಯಿ.
ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ. ಬಜ್ಜಿ ಬಜ್ಜಿ ಹಿಂಗೆ ಬೇಕಾ? ತಾ ಸಿ ನೋಡಿ. ಗುಡ್ ಬಾಯ್ ಸರ್, ನೀವು ಸುಟ್ಟಿ ಸರ್.
ಸಂಜೆ ಆದಮೇಲೆ ಟೀ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಜೊತೆಗೆ ಒಂದೆರಡು ಮಾರಿ ಲೈಟ್ ಬಿಸ್ಕೆಟ್ ತಿಂತೀವಿ. ನಮ್ಮ ಅಮ್ಮ ತಿನ್ನಬೇಕು, ಸೊ ನಮ್ಮ ಅಮ್ಮಂಗೆ ಹೇಳಿದ್ದಾರೆ. ಹಾಗಾಗಿ ಜೊತೆಲಿ ಅಮ್ಮ ತಿನ್ನಬೇಕಾದ್ರೆ ನಾವು ಕೂಡ ಹಾಗೆ ಎರಡು ತಿನ್ಕೊಳ್ಳೋದು. ಅದಾದಮೇಲೆ ಟಿವಿ ನೋಡಿಕೊಂಡೇ ಟೀ ಕುಡ್ಕೊಂಡು ಕೂತಿದ್ದೆ. ನಮ್ಮಮ್ಮ ಬರೋ ಟೈಮ್ ಆಗಿತ್ತು. ನಮ್ಮ ಅಕ್ಕ ಆಲ್ರೆಡಿ ಬಂದು ತೀರ್ಥ ಕೊಟ್ಟು ಹೋಗಿದ್ಲು. ಪೂಜೆ ಎಲ್ಲ ಮಾಡಿ ಆ ನಂತರ ನಾವು ಕೂತಿರೋದು. ಸೊ ಅವಳು ಬಂದಾಗ ನಾನು ಟೀಗೆ ಇಟ್ಟಿದ್ದೆ, ಕುತ್ಕೊಳ್ಳೋಕೆ ಕೊಡಿ ಅಂತ ಅಂದರೆ ಎಲ್ಲ ಟೈಮ್ ಆಗಿಬಿಡುತ್ತೆ, ಅವರು ದೀಪ ಹಚ್ಬೇಕಲ್ವ. ಸೊ ಹಾಗಾಗಿ ಆಲ್ಮೋಸ್ಟ್ 5:45 6 ಗಂಟೆ ಆಗಿಬಿಟ್ಟಿತ್ತು ನಮ್ಮ ಅಕ್ಕ ಬಂದಾಗ. ಅದಕ್ಕೆ ದೀಪ ಹಚ್ಚಬೇಕು ಅಂತ ಅಂದ್ಬಿಟ್ಟು ಹೊರಟೋದ್ಲು, ಅಲ್ಲೇ ಕಾಯಿಸ್ಕೊಂಡು ಕುಡಿತೀವಿ ಅಂತ.
ಹಾಗೆ ಸಂಜೆ ಎಲ್ಲ ಅಡುಗೆ ಎಲ್ಲ ಆಗಿತ್ತಲ್ಲ, ಇನ್ನೇನು ಮಧ್ಯಾಹ್ನನೇ ಮಾಡ್ಕೊಂಡಿದ್ದೆ ರಸಮ್ಮ. ಅನ್ನ ಒಂದು ಇಟ್ಬಿಟ್ಟು ಅಕ್ಕೋರ ಮನೆ ಹತ್ರಕ್ಕೆ ಹೋಗಬೇಕಿತ್ತು. ಅಕ್ಕೋರ ಮನೆ ಹತ್ರಕ್ಕೆ ಹೋಗಿ ನನ್ನ ಹಸ್ಬೆಂಡ್ ಬಂದರು, ಅಲ್ಲಿಂದ ಕರ್ಕೊಂಡು ಬಂದರು ಅವರೇ. ನಮ್ಮ ಚಿರು ಹಣ್ಣು ಕೇಳ್ತಿದ್ದ ಅಂತ ಅಂದ್ಬಿಟ್ಟು ಸೇಬನ್ನ ತಂದಿದ್ರು. ದಾಳಿಂಬೆ ಹಣ್ಣು ಅಷ್ಟಾಗಿ ಇಷ್ಟಪಡಲ್ಲ ಅಂತ ಅಂದ್ಬಿಟ್ಟು ಬರೀ ಸೇಬನ್ನ ತಗೊಂಡು ಮತ್ತು ಮಾವಿನ ಹಣ್ಣು ಚೆನ್ನಾಗಿತ್ತ ಅಂತ ಅಂದ್ಬಿಟ್ಟು ಚೆನ್ನಾಗಿದ್ದು ಅಂದ್ಬಿಟ್ಟು ಮಾವಿನ ಹಣ್ಣು ತಗೊಬಂದಿದ್ರು. ಅದನ್ನ ರಸಂ ಜೊತೆಗೆ ಈಗ ಕಟ್ ಮಾಡ್ಕೊಂಡು ಕೂತಿದ್ದೀವಿ, ಊಟ ಮಾಡೋಣ ಅಂತ ಅಂದ್ಬಿಟ್ಟು.
ಊಟ ಎಲ್ಲ ಮುಗ್ದಾದ್ಮೇಲೆ ಹಣ್ಣಿನ ಬುಟ್ಟಿಗೆ ಹಣ್ಣನ್ನೆಲ್ಲ ಹಾಕಿ ತುಂಬಿಟ್ಟೆ. ಒಂದು ಆಪಲ್ ಕೂಡ ಹೊರಟೋಗಿತ್ತು. ಸೊ ಏನು ಮಾಡೋದಕ್ಕಾಗಲ್ಲ ಅಂತ ಹಾಗೆ ಎತ್ತಿಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. Thank you for watching.
Next day ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡಿದ್ದೆ. ಅದಾದಮೇಲೆ ರಸಮ್ ಇತ್ತಲ್ಲ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಅನ್ನ ಕೂಡ ಮಾಡಿದ್ದೆ. ಹಾಲಿತ್ತು ಸ್ವಲ್ಪ, ಅದನ್ನು ಕಾಯಿಸಿಟ್ಬಿಟ್ಟು ಅದಾದಮೇಲೆ ಬೆಳ್ಳಿನ ಮನಗಿಸಿ 10 ಗಂಟೆಗೆ ಊಟ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಬೇಗ ಎದ್ಬಿಟ್ಟಿದ್ದೆ ನಾನು. ಎದ್ದಾಗ 6 ಗಂಟೆ ಆವಾಗಲೇ ಎದ್ದಿದ್ದೆ. ಅದಕ್ಕೋಸ್ಕರ ಅವನಿಗೆ ನಿದ್ದೆ ಬಂದಿತ್ತು ಅಂದ್ಬಿಟ್ಟು ಅವನಿಗೆ ಮನಗಿಸ್ಬಿಟ್ಟು ಅದಾದಮೇಲೆ ನಾನು ಕೂಡ ಟಿಫನ್ ಮಾಡ್ಕೋತಾ ಇದ್ದೀನಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಾರ ಎಲ್ಲ ಮಾಡ್ಕೊಬಿಡೋಣ ಅಂತ ಗುರುವಾರನೇ ವಾರ ಮಾಡಿದ್ದೆ. ಎಲ್ಲ ಸುತ್ತ ಎಲ್ಲ ಕಳ್ಕೊಂಡು ಸಂಜೆ ಹೂವು ಮುಡಿಸಿ ಪೂಜೆ ಮಾಡಿರೋದ್ರಿಂದ ಇವಾಗ ಬೆಳ್ಳಿಂದು ಮನಗಿದ್ದ, ಹಾಗಾಗಿ ಪೂಜೆ ಮಾಡ್ಕೋತಾ ಇದ್ದೀನಿ. ದೀಪಕ್ಕೆ ಎಣ್ಣೆ ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹೂವು ಏನು ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ. ಹೂವು ಯಾಕೆಂದರೆ ಸಂಜೆ ಮುಡಿಸಿರೋದ್ರಿಂದ ತುಂಬ ಚೆನ್ನಾಗಿತ್ತು, ಹಾಗಾಗಿ ಹಾಗೆ ಪೂಜೆ ಮಾಡಿಕೊಂಡೆ.